ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಸ್ವೀಕರಿಸಿದ ಪತ್ರಕರ್ತ ಮರೆಪ್ಪ ಬೇಗಾರ. ಕರ್ನಾಟಕ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪ್ರತಿಷ್ಠಾನ ಸಂಯೋಗದಲ್ಲಿ ನಡೆದ ಕನ್ನಡ ರಾಜ್ಯೋತ್ಸವ ಸಮಾರಂಭ ಬೆಂಗಳೂರಿನ ಕನ್ನಡ ಸಾಹಿತ್ಯ ಪರಿಷತ್ತು ಆವರಣದಲ್ಲಿನ ಅಕ್ಕ ಮಹಾದೇವಿ ಸಭಾಂಗಣದಲ್ಲಿ ಜರುಗಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಬಿಎಂ ಶ್ರೀ ಪ್ರತಿಷ್ಠಾನದ ಖ್ಯಾತ ಚಿಂತಕರಾದ ಬರಮಂಗಲ ಶಿವರಾಮ್ ಗೌಡರವರು ನೆರವೇರಿಸಿದರು. ಪ್ರತಿಷ್ಠಾನದ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಮಂಜುಳಾ ಪಾವಗಡವರ ನೇತೃತ್ವದಲ್ಲಿ ನಡೆಯಿತು. ಖ್ಯಾತ ಸಾಹಿತಿ ಪಾರ್ವತಿ ವಹಿಸಿದ್ದರು. ನಿರ್ದೇಶಕರಾದ ಮತ್ತು ಸಮಾಜ ಚಿಂತಕರಾದ ದೊಡ್ಡಪ್ಪ ಪೂಜಾರಿ, ಪ್ರಗತಿಪರ ಚಿಂತಕರಾದ ಭಗವಂತ್ರಾಯ್ ಬೆಣ್ಣೂರ, ಹಿರಿಯ ಪತ್ರಕರ್ತರಾದ ಈರಣ್ಣ ಹಾದಿಮನಿ, TAPCS Yadrami ಉಪಾಧ್ಯಕ್ಷರಾದ ನದೀಮ ಪಿ ಮಳ್ಳಿಕರ, ಯುವ ಮುಖಂಡ ಪ್ರಭಾಕರ ಹೋಸಮನಿ, ಅಲ್ಲಾಹುದ್ದೀನ ನೆಲೋಗಿ ಉಪಸ್ಥಿತರಿದ್ದರು. ಈ ಸಮಾರಂಭದಲ್ಲಿ ಜೇವರ್ಗಿಯ ಸಂಜೆವಾಣಿ ಪತ್ರಕರ್ತರಾದ ಮರೆಪ್ಪ ಬೇಗಾರವರಿಗೆ ಮತ್ತು ಶಹಾಪುರ ತಾಲೂಕಿನ ರಾಯಚೂರವಾಣಿ ಪತ್ರಿಕೆಯ ಪತ್ರಕರ್ತರಾದ ನಾಗೇಂದ್ರ ಸಿಂಗ್ ಠಾಕೂರ್ವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ವಿವಿಧ ಜಿಲ್ಲೆಗಳಿಂದ ಕಲಾವಿದರು, ಸಾಧಕರು, ವಿಮರ್ಶಕರು ಪಾಲ್ಗೊಂಡಿದ್ದರು.